ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜ್ಞಾನವ್ಯಾಪಿ ಶಿವ ದೇವಾಲಯಕ್ಕೆ ಅಂಟಿದ್ದ ಮಸಿ ಇದೀಗ ಶುದ್ಧವಾಗೋಕೆ ಶುರುವಾಗಿದೆ. ನೂರಾರು ವರ್ಷಗಳು ಎದೆಯಾಳದಲ್ಲಿ ಅಂಟಿದ್ದ ಆ ಕ್ರೋಧ ಇದೀಗ ಭಕ್ತಿಯಂತೆ ಹೊರಹೊಮ್ಮುತ್ತಿದೆ. ಅದು ನಮ್ಮ ಭಾರತದ ಪರಿಸ್ಥಿತಿಯಾದರೆ ಇನ್ನೂ ಕೂಡ ಕಾಬಾ ಶಿವ ದೇವಾಲಯ ಸತ್ಯ ಹೊತ್ತು ಸುಮ್ಮನಾಗಿದೆ. ಅದು ಯಾವಾಗ ಹೊರಬರುತ್ತೋ, ಆದರೆ ಆ ಸಮಯ ಕೂಡ ತುಂಬಾ ದೂರವಿಲ್ಲ. ಸೈಟ್ ಯಾರದ್ದೋ, ಮನೆ ಕಟ್ಟಿಕೊಂಡವರು ಇನ್ಯಾರೋ ಅನ್ನೋ ಹಾಗಾಯ್ತು ಕಾಬಾ ಪರಿಸ್ಥಿತಿ. ಆದರೆ ಆ ಕಟು ಸತ್ಯವನ್ನ ಅಲ್ಲಿನವರೇ ಘಂಟಾಘೋಷವಾಗಿ ಹೊರಹಾಕುತ್ತಿರೋದು ಸತ್ಯ ಸ್ಫೋಟವಾಗುವುದಕ್ಕೆ ಹೊರತು ಮತ್ತೇನೂ ಅಲ್ಲ. ಇವತ್ತಿನ ಎಪಿಸೋಡ್ನಲ್ಲಿ ಕಾಬಾ ಮಂದಿರ ಧ್ವಂಸಗೊಳಿಸಿದ ನಂತರ ಪ್ರವಾದಿ ಮತ್ತವರ ಅನುಯಾಯಿಗಳು ಮಾಡಿದ ಕೆಲಸ ನಿಜಕ್ಕೂ ಶೋಚನೀಯವೇ. ಅದೇನೆಂದ್ರೆ, ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಂದಿಗೆ ವಾಸವಾಗಿದ್ದ ಜನಾಂಗವನ್ನ ಹಿಂಸಿಸಿ ಅವರು ಆರಾಧಿಸುತ್ತಿದ್ದ ವಿಗ್ರಹಗಳನ್ನ ಧ್ವಂಸ ಮಾಡಿ ಎನ್ನುವ ಕ್ರೂರ ಪ್ರವೃತ್ತಿಯ ಬಗ್ಗೆ ತಿಳಿಸ್ತೀನಿ. ಸ್ನೇಹಿತರೆ, ಈ ವಿಚಾರ ಭಾರತೀಯರಾದ ನಾವುಗಳು ಅರ್ಥೈಸಿಕೊಳ್ಳಬೇಕೇ ಹೊರತು ಇಲ್ಲಿ ಧರ್ಮದ ಅಂಧಕಾರವಿರಬಾರದು. ಅಲ್ಲಿ ನಡೆದದ್ದು ಒಂದು ಸಂಸ್ಕೃತಿಯ ವಿನಾಶ, ಒಂದು ಭಾವನೆಗಳಿಗೆ ಕೊಡಲಿ ಪೆಟ್ಟು ಮತ್ತು ಒಂದು ಧರ್ಮದ ಮೇಲೆ ನಡೆದ ದೌರ್ಜನ್ಯ. ಅದು ಭಾರತವೇ ಏಕವಾಗಿದ್ದ ಕಾಲದಲ್ಲಿ ಒಂದರ ಅವನತಿಗೆ ಏನೆಲ್ಲ ಕುತಂತ್ರಗಳು ಪಿತೂರಿಗಳು ನಡೆದವು ಅನ್ನೋದೇ ಇವತ್ತಿಗೂ ಧಕ್ಕೆಯುಂಟು ಮಾಡುತ್ತೆ. ಬನ್ನಿ ಹಾಗಿದ್ರೆ ವಿಧ್ವಂಸಕಾರಿ ವಿಗ್ರಹ ಭಂಜನೆಗಳು ನಡೆದದ್ದು ಹೇಗೆ, ಆ ದುಷ್ಕೃತ್ಯವನ್ನ ಇಸ್ಲಾಂ ಗ್ರಂಥಗಳೇ ಹೇಗೆ ವಿವರಿಸಿವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೆಕ್ಕಾ ಶಿವ ದೇವಾಲಯ ಧ್ವಂಸಗೊಳಿಸಿದ ಬಳಿಕ ಕಾಬಾದ ಹೊರಗಡೆ ಇದ್ದ ಇತರ ಪ್ರಮುಖ ವಿಗ್ರಹಗಳೆಂದರೆ ಇಸಾಫ್ ಮತ್ತು ನಯೀಲಾ ಮಾತ್ರ. ಅವು ಅಲ್ ಸಫಾ ಮತ್ತು ಅಲ್ ಮರ್ಮಾ ಜನರ ದೇವತೆಗಳಾಗಿದ್ವು. ಅಲ್ಲಿನ ಕುರೇಶಿ ಬುಡಕಟ್ಟು ಜನಾಂಗದ ಆರಾಧ್ಯ ದೇವತೆಗಳು. ಆಗ ಅಲ್ಲಾನ ದೂತನಾದ ಪ್ರವಾದಿ ಅಲಿಗೆ ಅಸಾಫ್ ಮತ್ತು ನಯೀಲಾ ವಿಗ್ರಹಗಳನ್ನು ತುಂಡರಿಸಲು ಆದೇಶಿಸಿದ. ಇವೆರಡು ವಿಗ್ರಹಗಳನ್ನು ತುಂಡರಿಸಿದಾಗ ಅವುಗಳಲ್ಲಿ ಒಂದರೊಳಗಿಂದ ಅನಾಗರಿಕಳಂತೆ ಕಾಣುತ್ತಿದ್ದ ಓರ್ವ ಕಪ್ಪು ಸ್ತ್ರೀ ಹೊರಗೆ ಬರ್ತಾಳೆ. ಅದನ್ನ ಕಂಡು ಪ್ರವಾದಿಯವರು, ಇವಳೇ ನಯೀಲಾ, ನಿಮ್ಮ ದೇಶದಲ್ಲಿ ಮುಂದೆಂದೂ ಯಾರೂ ಇವಳನ್ನ ಪೂಜಿಸಬಾರದು ಎಂದು ಘೋಷಿಸ್ತಾರೆ. ಇದನ್ನೇ ರೌಜತ್ ಅಸ್ಸಫಾ ಸಂಪುಟ ಮೂರು ಭಾಗ ಮೂರು ಪುಟ ಐನೂರ ತೊಂಬತ್ತೊಂಬತ್ತರಲ್ಲಿ ಉಲ್ಲೇಖಿಸಲಾಗಿದೆ. ಅದೇ ವೇಳೆ ಅಲ್ಲಾಹನ ಸಂದೇಶವಾಹಕರ ಆದೇಶದಂತೆ ಮೆಕ್ಕದಾದ್ಯಂತ ಡಂಗೂರ ಹೊಡೆಸಿ ಅಲ್ಲಾಹ್ ಮತ್ತು ಅಂತಿಮ ದಿನದಲ್ಲಿ ವಿಶ್ವಾಸವಿರುವ ಎಲ್ಲರೂ ಕೂಡ ತಮ್ಮ ಮನೆಗಳಲ್ಲಿರುವ ಯಾವುದೇ ಪ್ರತಿಮೆಗಳಿದ್ದರೂ ತುಂಡರಿಸಬೇಕು ಎಂದು ಸೂಚಿಸ್ತಾರೆ. ಇದನ್ನೇ ತಬ್ಬಾತ್ ಇ ಇಬಾನ್ ಸಾದ್ ಪುಟ ಎರಡು ನಾನೂರ ಎಪ್ಪತ್ತೆಂಟರಲ್ಲಿ ಉಲ್ಲೇಖಿಸಲಾಗಿದೆ. ಅಮೆರಿಕ ಲೇಖಕ ಮಾರ್ಟಿನ್ ಲಿಂಗ್ ಅವರ ಕೃತಿ ಮೊಹಮ್ಮದ್ನಲ್ಲಿ ಮೆಕ್ಕಾದ ಶುದ್ಧೀಕರಣ ಮುಗಿದ ಬಳಿಕ ಪ್ರವಾದಿ ನೆರೆಕೆರೆಯ ಪ್ರದೇಶಗಳಿಗೆ ದಂಡನ ಕಳುಹಿಸಿ ಅಲ್ಲಿನ ವಿಗ್ರಹಗಳನ್ನು ಧ್ವಂಸ ಮಾಡಿಸಿದ. ಬಳಿಕ ಪ್ರವಾದಿಗಳು ನಕ್ಲಾದಲ್ಲಿನ ಅಲ್ ಉಜ್ಮಾ ದೇವಾಲಯಕ್ಕೆ ಖಾಲಿದ್ನನ್ನ ಕಳಿಸ್ತಾರೆ. ಕುರೇಶ್ ಬುಡಕಟ್ಟಿನವರು, ಕಿನಾನ ಹಾಗೂ ಎಲ್ಲ ಮುದರ್ಗಳು ಆ ದೇವಾಲಯಕ್ಕೆ ನಡೆದುಕೊಳ್ತಿದ್ರು. ಅದರ ಕಾವಲಿನ ಹೊಣೆ ಹೊತ್ತಿದವರು ಸುಲೇಮ್ನ ಶೀಬಾನ್ ಹಾಗೂ ಹಾಶಿಮ್ನ ಮಿತ್ರರು. ಖಾಲಿದ್ ಬರುವ ಬಗ್ಗೆ ತಿಳಿದ ಸುಲೇಮಿ ರಕ್ಷಕರು ಖಡ್ಗವನ್ನ ಆಕೆಯ ಬಳಿ ತೂಗು ಹಾಕಿ ಆಕೆ ನೆಲೆ ನಿಂತಿದ್ದ ಬೆಟ್ಟವನ್ನೇರಿ ಹೀಗೆಂದರು: ಓ ಉಜ್ಮಾ, ಖಾಲಿದ್ನ ಮೇಲೆ ನಿರ್ನಾಮಗೊಳಿಸುವಂತಹ ದಾಳಿ ಎಸಗು, ನಿನ್ನ ಮುಸುಕನ್ನ ಕಿತ್ತೊಗೆದು ದಾಳಿಗೆ ಸಜ್ಜಾಗು. ಉಜ್ಮಾ, ಖಾಲಿದ್ನನ್ನ ನೀನು ಮುಗಿಸುವುದಿಲ್ಲವಾದರೆ ಶೀಘ್ರ ಶಿಕ್ಷೆಗೆ ಗುರಿಯಾಗು ಅಥವಾ ಓರ್ವ ಕ್ರೈಸ್ತಳಾಗು ಎಂದ. ಅಲ್ಲಿಗೆ ಬಂದ ಖಾಲಿದ್ ದೇವತೆಯ ವಿಗ್ರಹವನ್ನ ಒಡೆದು ಹಾಕಿ ಪ್ರವಾದಿಯವರು ಇದ್ದಲ್ಲಿಗೆ ಮರಳುತ್ತಾನೆ. ಇದನ್ನೇ ಇಬನ್ ಇಶಾಕ್ ಪುಸ್ತಕದಲ್ಲಿ ಪುಟ ಆರುನೂರ ಅರವತ್ತೈದರಲ್ಲಿ ಉಲ್ಲೇಖಿಸಲಾಗಿದೆ. ಪಾಗನ್ ಸಮುದಾಯದ ಅರ್ಚಕನಿಗೆ ಮುಸಲ್ಮಾನನಾಗುವುದು ಅಥವಾ ಕ್ರೈಸ್ತನಾಗುವುದರ ಮಧ್ಯೆ ವ್ಯತ್ಯಾಸವಿಲ್ಲ ಎನ್ನುವುದು ಇಲ್ಲಿ ಗಮನಾರ್ಹ. ಇದರ ಕಥೆಯ ಉಳಿದ ಭಾಗವು ಇತರ ಮೂಲಗಳಲ್ಲಿ ಸಿಗುತ್ತೆ. ಪ್ರವಾದಿ ಖಾಲಿದ್ನಲ್ಲಿ ಕೇಳ್ತಾರೆ, ನೀನು ಏನನ್ನಾದರೂ ಕಂಡೆಯಾ ಎಂದು. ಅದಕ್ಕೆ ಖಾಲಿದ್ ಉತ್ತರಿಸಿದ, ಏನೂ ಇಲ್ಲ ಎಂದು. ಆಗ ಪ್ರವಾದಿ ಹೇಳ್ತಾರೆ, ಇನ್ನೊಮ್ಮೆ ಹೋಗು, ಅವಳನ್ನ ತುಂಡು ತುಂಡು ಮಾಡು ಎಂದಾಗ ಖಾಲಿದ್ ಮತ್ತೆ ಹೋಗಿ ದೇವತೆಯ ವಿಗ್ರಹವಿದ್ದ ಕಟ್ಟಡವನ್ನ ನಾಶಗೊಳಿಸಿ ವಿಗ್ರಹವನ್ನ ಒಡೆಯಲು ಮುಂದಾದ. ಆಗ ಅರ್ಚಕ ಬೊಬ್ಬಿಟ್ಟ, ಓ ಉಜ್ಮಾ, ನಿನ್ನ ಬಲವನ್ನ ಪ್ರಕಟಗೊಳಿಸು ಎಂದಾಗ ಇದ್ದಕ್ಕಿದ್ದಂತೆ ಓರ್ವ ನಗ್ನ ಹಾಗೂ ಕೆದರಿದ ತಲೆಯ ಹೆಂಗಸು ಆ ವಿಗ್ರಹದಿಂದ ಒಳಗಿನಿಂದ ಹೊರಬರ್ತಾಳೆ. ಇದನ್ನ ಕಂಡ ಪ್ರವಾದಿ ಅನುಯಾಯಿ ಖಾಲಿದ್ ತನ್ನ ಖಡ್ಗದಿಂದ ಅವಳನ್ನ ಕತ್ತರಿಸಿ ಹಾಕದ. ಅವಳು ಧರಿಸಿದ್ದ ಆಭರಣವನ್ನ ವಶಕ್ಕೆ ತೆಗೆದುಕೊಂಡ. ಈ ವಿಷಯವನ್ನ ಪ್ರವಾದಿಯವರಿಗೆ ವರದಿ ಮಾಡಿದಾಗ ಅವರು ಅವಳೇ ಉಜ್ಮಾ, ಇನ್ನು ಅವಳ ಆರಾಧನೆ ಇರೋದಿಲ್ಲ ಎಂದು ಘೋಷಿಸ್ತಾರೆ. ಈ ಮಾಹಿತಿಯನ್ನೇ ತಾರೀಖ್ ಐತಬರಿಯಲ್ಲಿ ಪುಟ ನಾನೂರ ನಾಲ್ಕು ಐದರಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ ಉಜ್ಮಾ ದೇವತೆಯ ನಾಶಕ್ಕಾಗಿ ನಬ್ಲಾಗೆ ದಂಡಯಾತ್ರೆಯನ್ನ ಕಳುಹಿಸುವ ಮುನ್ನ ಪ್ರವಾದಿಯವರು ಖಾಲಿದ್ಗೆ ಹೇಳ್ತಾರೆ, ಯಾವ ಜನವಸತಿ ಪ್ರದೇಶದಲ್ಲಿ ನಿನಗೆ ಆಜಾನ್ ಕೇಳುವುದಿಲ್ಲವೋ ಅಥವಾ ಮಸೀದಿ ಕಾಣಿಸುವುದಿಲ್ಲವೋ ಆ ಸ್ಥಳದ ಜನರನ್ನ ಕೊಂದು ಹಾಕು ಎಂದರು. ಇದನ್ನೇ ತಬ್ಬಾತ್ I Ibn Saad ಪುಸ್ತಕದಲ್ಲಿ ಪುಟ ನಾನೂರ ಎಂಬತ್ತೆಂಟರಲ್ಲಿ ಉಲ್ಲೇಖಿಸಲಾಗಿದೆ. ಅಮರ್ ಬಿನ್ ಅಲ್ ಆಸ್ನನ್ನ ಅಲ್ಲಾನ ಪ್ರತಿನಿಧಿಗಳೆಂದು ಸುವಾಕ್ಯೆ ಕಳಿಸುತ್ತಾರೆ. ಅಲ್ಲಿನ ಹುದೆಲ್ ಪ್ರತಿಮೆಯನ್ನ ನಾಶಗೊಳಿಸುವುದು ಅವರ ಉದ್ದೇಶವಾಗಿತ್ತು. ಅಮರ್ ಅಲ್ಲಿಗೆ ಹೋದಾಗ ದೇವಾಲಯದ ಅರ್ಚಕರು ಅವನಲ್ಲಿ ಏನು ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಅಮರ್, ಈ ವಿಗ್ರಹವನ್ನ ನಾಶಪಡಿಸಬೇಕೆಂದು ಅಲ್ಲಾನ ಪ್ರತಿನಿಧಿ ನನಗೆ ಆದೇಶವಿತ್ತಿದ್ದಾರೆ ಎಂದು ಉತ್ತರಿಸ್ತಾನೆ. ಅವನ ಮೇಲೆ ಕೈ ಮಾಡಿ ನೀನು ಜಯಿಸಲಾರೆ ಎಂದು ಅರ್ಚಕ ಹೇಳಿದಾಗ ಅಮರ್ ಯಾಕೆ ಎಂದು ಕೇಳ್ದ. ಅದಕ್ಕೆ ಉತ್ತರವಾಗಿ ಅರ್ಚಕ ಅವನಿಗೆ ಹುದೆಲ್ಗೆ ಉತ್ತಮ ರಕ್ಷಣೆ ಇದೆ ಎಂದ. ಆಗ ಅಮರ್, ನೀವು ಈಗಲೂ ಸುಳ್ಳನ್ನೇ ಬೆಂಬಲಿಸುತ್ತೀರಾ? ನಾಶ ನಿಮಗೆ ಸನ್ನಿಹಿತವಾಗಲಿ. ಈ ದೇವರಿಗೆ ಕಿವಿ ಕೇಳಿಸುತ್ತದೆಯೇ, ಕಣ್ಣು ಕಾಣಿಸುತ್ತದೆಯೇ ಎಂದು ಪ್ರಶ್ನಿಸ್ತಾನೆ. ಹಾಗೂ ಸೀದಾ ವಿಗ್ರಹದ ಬಳಿಗೆ ಹೋಗಿ ಅದನ್ನು ಒಡೆದು ಹಾಕದ. ಬಳಿಕ ದೇವಾಲಯದ ಖಜಾನೆ ಇದ್ದ ಕಟ್ಟಡ ಉರುಳಿಸಲು ಅವನು ತನ್ನ ಜೊತೆಗಾರರಿಗೆ ಆಜ್ಞೆ ಮಾಡ್ದ. ಆ ಕಟ್ಟಡದಲ್ಲಿ ಮಾತ್ರ ಏನೂ ದೊರೆಯಲಿಲ್ಲ ಎಂದು ಉಲ್ಲೇಖಿಸಲಾಗಿದೆ.
ಅಲ್ ಮನಾತ್ ಪಾಗನ್ ದೇವಾಲಯ ಧ್ವಂಸ ಮಾಡಿದ್ದು ಹಿಜರಿ ಎಂಟನೇ ವರ್ಷದ ರಂಜಾನ್ ವೇಳೆ. ಸಾದ್ ಬಿನ್ ಜೈದ್ ಅಲ್ ಅಶಾಲಿಯ ನೇತೃತ್ವದಲ್ಲಿ ಮನ್ನಾತ್ಗೆ ದಂಡಯಾತ್ರೆಯನ್ನ ಕಳುಹಿಸಲಾಯಿತು. ಅಲ್ಲಿದ್ದ ವಿಗ್ರಹ ಗಸ್ಸಾನ್, ಆವ್ ಹಾಗೂ ಮುಷಾಲಲ್ನ ಖಜಾಜ್. ಆಗ ಸಾದ್ ಇಪ್ಪತ್ತು ಮಂದಿ ಕುದುರೆ ಸವಾರರೊಂದಿಗೆ ಅಲ್ಲಿಗೆ ತೆರಳದ. ಅವರು ಅಲ್ಲಿಗೆ ತೆರಳುವಾಗ ದೇವಾಲಯದಲ್ಲಿ ಅರ್ಚಕ ಇದ್ದ. ಆತ ಅವರಲ್ಲಿ ಏನು ಬೇಕು ಎಂದು ಕೇಳಿದಾಗ ಮನ್ನಾತಳ ನಾಶ ಎಂದವರು ಉತ್ತರಿಸ್ತಾರೆ. ಅರ್ಚಕನು ಆಶ್ಚರ್ಯಗೊಂಡು, ಏನು ಇದೇನಾ ನಿಮ್ಮ ಕೆಲಸ ಎಂದು ಅಬ್ಬರಿಸ್ತಾನೆ. ಬಳಿಕ ಸಾದ್ ನೇರವಾಗಿ ವಿಗ್ರಹದ ಬಳಿಗೆ ಹೋದ. ತಲೆ ಕೆದರಿದ ಕಪ್ಪು ನಗ್ನ ಹೆಂಗಸು ವಿಗ್ರಹದಿಂದ ಹೊರಗೆ ಬಂದು ಶಾಪ ಹಾಕುತ್ತಾ ಎದೆಯನ್ನ ಬಡಿದುಕೊಳ್ಳುತ್ತಾ ಅವನತ್ತ ಮುನ್ನುಗ್ಗಿದಳು. ಆಗ ಅರ್ಚಕ, ಓ ಮನ್ನಾತ್ ದೇವಿಯೇ, ನಿನ್ನ ಬಲವನ್ನ ತೋರ್ಪಡಿಸು ಎಂದು ಕೂಗಿಕೊಂಡ. ಆಗ ಸಾದ್ ಆಕೆಗೆ ಖಡ್ಗದಿಂದ ಹೊಡೆಯುತ್ತಿದ್ದಂತೆ ಆಕೆ ತುಂಡಾಗಿ ಬಿದ್ದಳು. ಈ ನಡುವೆ ಆ ವಿಗ್ರಹವನ್ನ ತುಂಡರಿಸಿ ಎಂದು ಸಾದ್ ತನ್ನ ಜೊತೆಗಾರರಿಗೆ ಸೂಚಿಸಿದ ಕೂಡಲೇ ಅವರು ವಿಗ್ರಹವನ್ನ ಛಿದ್ರಗೊಳಿಸ್ತಾರೆ. ಆದರೆ ಖಜಾನೆಯಲ್ಲಿ ಏನೂ ಸಿಗಲಿಲ್ಲ. ಈ ಮಾಹಿತಿಯನ್ನೇ ಪುಟ ನಾನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಉಲ್ಲೇಖಿಸಲಾಗಿದೆ. ಕುದೇದ್ನ ಮನ್ನಾತ್ ದೇವಾಲಯವನ್ನ ನಾಶಪಡಿಸಿದ್ದು ಆಲಿ ಬಿನ್ ಅಬು ತಾಲಿಬ್ ಎಂದು ಇತರ ಮೂಲಗಳು ತಿಳಿಸಿದರೆ, ಮತ್ತೆ ಕೆಲವರು ಅಬು ಸುಫಿಯಾನ್ ಎಂದು ಹೇಳ್ತಾರೆ. ಇದನ್ನೇ ಫಸ್ಟ್ ಎನ್ಸೈಕ್ಲೋಪೀಡಿಯಾ ಆಫ್ ಇಸ್ಲಾಂ ಗ್ರಂಥ ಸಂಪುಟ ಐದು ಪುಟ ಇನ್ನೂರ ಮೂವತ್ತೊಂದು ಮೂವತ್ತೆರಡರಲ್ಲಿ ತಿಳಿಸಿದೆ. ಇದನ್ನು ಗಮನಿಸಿದಾಗ ಒಂದಕ್ಕಿಂತ ಹೆಚ್ಚು ಹಿಂದೂ ದೇವಾಲಯಗಳನ್ನು ನಾಶಪಡಿಸಿರಬೇಕು ಎಂದೆನಿಸುತ್ತೆ. ಆ ನಾಶಪಡಿಸಿದ ದೇವಾಲಯಗಳೆಲ್ಲವೂ ಹಿಂದೂ ದೇವರ ವಿಗ್ರಹಗಳೇ ಅನ್ನೋದನ್ನ ಇದೇ ಗ್ರಂಥ ಸ್ಪಷ್ಟಪಡಿಸುತ್ತೆ. ಅಲ್ಲಿನ ವಿಗ್ರಹ ಧ್ವಂಸಗೊಳಿಸಿ, ಅಲ್ಲಿನ ಹೆಣ್ಣು ಮಕ್ಕಳನ್ನ ಬಲಾತ್ಕರಿಸಿ ಮತಾಂತರ ಮಾಡಿ ಇನ್ನುಳಿದಂತೆ ಕಣ್ಣು ಹೊರಳಿದ್ದು ವಿಗ್ರಹಾರಾಧಕರಾಗಿದ್ದ ಭವ್ಯ ಭಾರತದ ಕಡೆಗೆ. ಸ್ನೇಹಿತರೆ, ಇಲ್ಲಿ ವಿಗ್ರಹ ಆರಾಧಕರನ್ನೇ ನಾಶ ಮಾಡಿ ತಾನೇ ದೇವರು, ತಾನೇ ಸರ್ವಂತರ್ಯಾಮಿ ಎಂದು ಇಡೀ ಜಗತ್ತಿಗೆ ತೋರಿಸ ಹೊರಟಿದ್ದು ಪ್ರವಾದಿ ಮಹಮ್ಮದರು ಮಾತ್ರ. ಇಡೀ ಜಗತ್ತಿನಲ್ಲಿ ವಿಗ್ರಹಾರಾಧನೆ ಶುರುವಾಗಿದ್ದು ಹತ್ತು ಸಾವಿರ ವರ್ಷಗಳಿಂದೀಚೆಗೆ ಅನ್ನೋದು ಸ್ಪಷ್ಟವಾಗುತ್ತೆ. ಯಾಕಂದ್ರೆ ಮಹಾಭಾರತ ರಾಮಾಯಣ ಕಾಲದಲ್ಲೂ ವಿಗ್ರಹಗಳನ್ನ, ಲಿಂಗಗಳನ್ನ ಪ್ರತಿಷ್ಠಾಪಿಸಿ ಮುಂದಿನ ಯಾತ್ರೆಗೋ ಅಥವಾ ಯುದ್ಧಕ್ಕೋ ಅಣಿಯಾಗುತ್ತಿದ್ದದ್ದು ಇಂದಿಗೂ ಸಾಕ್ಷಿಯಂತೆ ನಿಲ್ತಾವೆ. ಅದಾಗಲೇ ಭರತಖಂಡಕ್ಕೂ ಇನ್ನುಳಿದ ವಿದೇಶಿ ಮನೆತನಗಳಿಗೂ ನಂಟಿತ್ತು, ಸಂಬಂಧವಿತ್ತು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಗಾಂಧಾರಿಯ ಮೂಲವೇ ಅಫ್ಘಾನಿಸ್ತಾನ ಅಂತ ಮಹಾಭಾರತದಲ್ಲೇ ಉಲ್ಲೇಖಿಸಿದ್ದಾರೆ. ಅಮೆರಿಕಾದಲ್ಲೂ ಹನುಮನ ಮೂಲ ಸಂತತಿ ಇದೆ ಅನ್ನೋದು ಈಗಾಗಲೇ ಅಮೆರಿಕ ಕೂಡ ವ್ಯಕ್ತಪಡಿಸಿದೆ. ಹಾಗಾದ್ರೆ ವಿಗ್ರಹಾರಾಧನೆಯನ್ನು ಇಡೀ ಜಗತ್ತಿಗೆ ಪಸರಿಸಿದ್ದು ಸನಾತನ ಸಂಸ್ಕೃತಿಯೇ. ಅದರ ಮುಂದುವರೆದ ಭಾಗವಾಗಿರೋದು ಹಿಂದೂ ಧರ್ಮ. ಇವೆಲ್ಲವೂ ಇಂದಿಗೂ ನಮಗೆ ಆಧಾರದಂತೆ ಭಾಸವಾಗತ್ತೆ. ಆದರೆ ಇಂದಿಗೂ ನಮ್ಮ ಕಣ್ಣೆದುರಿಗೆ ಸಿಗುವ ಹಲವಾರು ಮಸೀದಿಗಳ ಗೋಡೆಗಳು ಅಥವಾ ಮೆಟ್ಟಿಲುಗಳು ಹಿಂದೂ ವಿಗ್ರಹಗಳೇ ಅನ್ನೋದು ಘಟಿಸಿದ ಕ್ರೌರ್ಯಕ್ಕೆ ಸಾಕ್ಷಿ ಹೇಳತ್ವೆ. ಈ ಸತ್ಯವನ್ನೇ ಹೇಳಿದ್ರೆ ವಿರೋಧ ಹುಟ್ಟಿಕೊಳ್ಳುತ್ತೆ. ನಾವು ಮಾತನಾಡೋದು ಮನೆ ವಿಷಯವಲ್ಲ, ದೇಶದ ಸ್ವಾಭಿಮಾನದ ವಿಚಾರ. ಮುಂದಿನ ಎಪಿಸೋಡ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ಹೊತ್ತು ತರ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.